ಇದ್ರೆ ನೆಮ್ಮದಿಯಾಗಿರ್ಬೇಕು, ಇದ್ರೆ ನೆಮ್ಮದಿಯಾಗಿರ್ಬೇಕು.
ಅಯ್ಯಪ್ಪ ಶಿವಪ್ಪ, ಸಾಕಾಗೋಯ್ತಪ್ಪ ಕೆಲಸ ಮಾಡಿ ಮಾಡಿ ಮಾಡಿ. ಉಸ್ಸಪ್ಪ ರೀ, ಶೆಕೆ ಆಗ್ತಾ ಇದೆ, ಸ್ವಲ್ಪ ಅಲ್ಲಿ ಫ್ಯಾನ್ ಆದರೂ ಆನ್ ಮಾಡಿರಿ, ಇಲ್ಲ AC ಆದರೂ ಹಾಕ್ರಿ. ಸರಿ ಆಯಿತು, ಹಾಕ್ತೀನಿ ಎಸಿನ. ಹೋಗಿ ಒಂದು ಕಪ್ ಚಾ ತೊಂಬರೋಗು. ಅಯ್ಯೋ ರೀ, ಇವಾಗ ಅದು ಸುಸ್ತಾಗಿ ಬಂದು ಕೂತಿದ್ದೀನಿ, ಇವಾಗ ನೀವು ಚಾ ಕೇಳ್ಬೇಕಾ? ಅಯ್ಯೋ ಹೋಗಿ ಒಂದು ಕಪ್ ಚಾ ಕಾಸ್ಕೊಂಬಾ, ಹಾಗೆ ಕಟ್ತೀಯಾ? ಅಯ್ಯೋ ರೀ, ಏನ್ರಿ ನಿಮ್ಮದು ಒಂದು ಕಪ್ ಚಾ ಆವಾಗ ತಂಬ ಇವಾಗ ತಂಬ, ಏನ್ದೇನು ಟಾಣಿಕ, ಬರೀ ಯಾವಾಗ್ಲೂ ಚಾ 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 ಅಂತ ಇರ್ತೀರಲ್ಲ. ಇನ್ನು ಮುಂದೆ ಒಂದು ಹಂಡೆ ಇಟ್ಬಿಡ್ತೀನಿ ನೀವು ಗ್ಯಾಸಿನ ಮೇಲೆ, ಅದು ಕುದಿತಾ ಕುದಿತಾ ಅಲ್ಲೇ ಇದ್ಬಿಡ್ಲಿ, ನಿಮ್ಗೆ ಡೈಲಿ ತಂದು ತಂದು ಒಂದು ಕಪ್ ಚಾ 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 ಅಂತ ತಂದು ಕೊಡ್ತಾ ಇರ್ತೀನಿ. ಅಯ್ಯೋ ನನ್ನ ಮುದ್ದ ಅರಗಿಣಿ, ಕೋಪ ಮಾಡ್ಕೊಂಡ್ರೆ ಎಷ್ಟು ಮುದ್ದ ಕಾಣ್ತೀಯ ಕಣೆ. ಹ್ಞೂ, ಚೆನ್ನಾಗಿ ಕಾಣ್ತೀನಿ ಚೆನ್ನಾಗಿ ಕಾಣ್ತೀನಿ. My sweet 16 ರಾಣಿ, ಹೋಗಪ್ಪ ಒಂದು ಕಪ್ ಚಾ ತೊಂಬರೋಗು. ಹೌದ್ರಿ, ನಿಮ್ಗೊಂದು ಕಪ್ ಚಾ ಕಾಸು ಕೊಡ್ತೀನಿ, ನಾನು ನಿಮ್ಗೊಂದು ವಿಷಯ ಹೇಳಬೇಕಲ್ಲ. ಸರಿ ಆಯಿತು ಹೇಳು ರಾಣಿ. ಅದು ರೀ, ನಮ್ಮ ಪಕ್ಕದ ಮನೆ ಶಶಿ ಇದ್ದಾಳಲ್ಲ, ಅವಳ ಗಂಡ ಡೈಲಿ ಅವಳನ್ನ ಹೂವಿನ ಹಾಸಿಗೆ ಮೇಲೇನೇ ಮಲಗಿಸ್ತಾನಂತೆ ರೀ. ಹಾಂ ಹೌದೇನೆ? ಹೌದ್ರಿ ಹೌದು. ನೀವು ನೋಡಿದ್ರೆ ಒಂದಿನಾನು ನಂಗೆ ಆ ಥರ ಮಾಡೋದೇ ಇಲ್ಲ. ಅಯ್ಯೋ ನನ್ನ ಕರ್ಮವೇ, ಅದಕ್ಕೆ ನಾನೇನು ಮಾಡೋಕ್ಕಾಗತ್ತೆ? ಅವನ ಹೆಂಡತಿನ ಹೂವಿನ ಮೇಲೆ ಮಲಗಿಸಿದ್ರೆ ನಾನೇನು ಮಾಡಲಿ? ಅದು ರೀ, ನೀವು ಏನು ಏನು ನೀವು ಅಂತ ಹೇಳೋದು? ನೀನು ಪಕ್ಕದ ಮನೆ ಶಶಿಗಂಡ ಹೂವಿನ ವ್ಯಾಪಾರ ಮಾಡ್ತಾನೆ, ಉಳ್ದಿರೋ ಬಲ್ದಿರೋ ಹೂವನ್ನು ತಂದ್ಬಿಟ್ಟು ಹಾಕ್ಬಿಟ್ಟು ಮಲಗಿಸ್ತಾನೆ ಅವನ ಹೆಂಡತಿನ. ನಾನೇನು ವ್ಯಾಪಾರ ಮಾಡ್ತೀನಿ ಅಂತ ಗೊತ್ತಿಲ್ವಾ ನಿನಗೆ? ಅದು ರೀ ಹಾಗಲ್ಲ. ಇನ್ನೇನು, ನಾನು ಮೆಣಸಿನ್ಕಾಯಿ ವ್ಯಾಪಾರ ಮಾಡ್ತೀನಿ. ಅದು ಮಲಗ್ತೀಯಾ ಮೆಣಸಿನ್ಕಾಯಿ ಮೇಲೆ? ಅದು ಬೇಡ ಬಿಡಿ.
ರಾಣಿ, ರಾಣಿ, ಎಲ್ಲಿದೆಯಾ ರಾಣಿ?
ಇವರೊಬ್ರು ನನ್ನ ತಲೆ ತಿನ್ನಕ್ಕೆ, ನೀವು ತಲೆ ತಿನ್ಲಾರ್ದನ ನಿಮ್ಮವ್ವನು ಕೂಡ ನನ್ನ ತಲೆ ತಿಂತಾಳೆ. ಅದ್ಯಾಕೆ ರಾಣಿ ಹಾಗಾಡ್ತೀಯಾ? ನಮ್ಮವ್ವ ನಿನ್ನ ಮಗಳಂತ ತಿಳ್ಕೊಂಡಾಳ ಗೊತ್ತನ? ಹೌದಪ್ಪ, ನನಗೆ ಗೊತ್ತು ನಿಮ್ಮವ್ವ ನನ್ನ ಮಗಳಂತ ತಿಳ್ಕೊಂಡಾಳ ಅಂತ. ಅದಕ್ಕೆ ತಾನೇ ಆ ಕೆಲಸ ಮಾಡು, ಈ ಕೆಲಸ ಮಾಡು, ಇಲ್ಲಿ ಕುಂದ್ರಬೇಡ, ಅಲ್ಲಿ ಕುಂದ್ರಬೇಡ, ಮೇಲೆ ಹೋಗು, ಕೆಳಗೆ ಬಾ, ಆ ಕೆಲಸ ಅಲ್ಲಿ ಉಳ್ದೈತೆ ನೋಡು, ಈ ಕೆಲಸ ಇಲ್ಲಿ ಉಳ್ದೈತೆ ನೋಡು, ಅಲ್ಲಿ ಜಾಡ ಐತೆ ನೋಡು, ಇಲ್ಲಿ ಜಾಡ ಐತೆ ನೋಡು, ಹೀಗೆ ನನ್ನ ತಲೆ ತಿಂತಾ ಇರ್ತಾಳೆ ನಿಮ್ಮವ್ವ. ಅಯ್ಯೋ ಬಿಡು ರಾಣಿ, ಇಲ್ಲ ಅಂದ್ರೆ ನಮ್ಮವ್ವ ಹೋಗ್ಬಿಟ್ಟು ಹೇಳ್ಬಿಡ್ತೇನೆ ನೋಡು. ಏನ್ರಿ ಏನ್ರಿ ಹೇಳೋದು ನೀವು? ಹೋಗಿ ಹೇಳ್ಕೊ ಹೋಗಿ. ಯವ್ವ ಬೇ ಬಾ ಇಲ್ಲೇ, ರಾಣಿ ಕರೆಯಕತ್ತಾಳ. ಅಯ್ಯೋ ಅತ್ತೆ, ನಾನಲ್ಲ ನಾನಲ್ಲ. ಲೇ ರಾಣಿ, ಇನ್ನ ನಮ್ಮವ್ವ ಬಂದಿಲ್ಲ ಬಾ. ಅಯ್ಯೋ ರೀ, ಎಷ್ಟು ಹೆದರ್ಸ್ತೀನ ನಾನು ಈಗ ಮಾಡೋದು ನೀವು? ಅದು ರಾಣಿ, ಹೋಗು ಒಂದು ಕಪ್ ಚಾ ಆದ್ರೂ ಕಾಸ್ಕೊಂಬರೋಗು. ಅಯ್ಯೋ ರೀ, ಏನ್ರಿ ಚಾ? ನಿಮ್ಮ ಅಪ್ಪಗ ನಿಮ್ಮ ಅವ್ಗ ನಿಮಗೆ ಚಾ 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 ಅಂತ ಬರೀ ಚಾ ಕಾಸದ್ರಾಗ ಹೋಯ್ತಪ್ಪ ನನ್ನ ಜೀವನ ಅಂಕರ. ಮದುವೆಯಾಗಿ ಬಂದೇನಿ ಬಂದೇನಿ ಬಂದೇನಿ, ಬರೀ ಚಾ ಕಾಸದ್ರಲ್ಲೇ ಹೋಯ್ತು ನನ್ನ ಜೀವನ.
ಇನ್ನು ಅತ್ತೆಗಷ್ಟೇ ಚಾ ಕಾಸ್ಕೊಳ್ಳಾರ್ದನ ಅವ್ರ ಫ್ರೆಂಡ್ ಸರ್ಕಲ್ ಎಲ್ಲ ಬಂದವ್ರಿಗಿನ ಅವ್ರಿಗೊಂದಿಷ್ಟು ಚಾ ಕಾಸು ಕೊಡುವ, ಇವ್ರಿಗೊಂದಿಷ್ಟು ಚಾ ಕಾಸು ಕೊಡುವ ಅಂತ ಬರೇ ಚಾ ಕಾಸದ್ರಾಗ ಆಯ್ತು. ಚಾ ಜೊತೆ ಚೂಡ ಚುರುಮುರಿ ಮಾಡುವ ಅಂತ ಬೇರೆ ಹೇಳ್ತಾರೆ, ಅದು ಬೇರೆ ಮಿರ್ಚಿ ಬೇರೆ ಮಾಡ್ಬೇಕಂತೆ. ಇಷ್ಟು ಹೇಳಕ್ಕಿಂತ ತಾವು ಹೋಗಿ ಚಾ ಮಾಡ್ಬೇಕಿಲ್ಲ. ಮತ್ತೆ ಹೇಳ್ತಾರ ಚಾ ಚೆನ್ನಾಗಾಗಿಲ್ಲ, ಅವಲಕ್ಕಿ ಚೂಡ ಚೆನ್ನಾಗಾಗಿಲ್ಲ, ಬರೀ ಹಿಂಗೇನೆ ಹೇಳೋದು, ಎಷ್ಟು ಚೆನ್ನಾಗಿ ಅಡುಗೆ ಮಾಡಿದ್ರು ಹೀಗೇನೆ ಹೇಳೋದು. ಇನ್ನು ಮಾವ ಅವ್ರು ಬರ್ತಾರ, ನನಗೆ ಪೂರಿ ಮಾಡ್ಕೊಡುವ, ದೋಸೆ ಮಾಡ್ಕೊಡುವ, ಗಿರ್ಮಿಟ್ಟಿ ಮಾಡ್ಕೊಡುವ ಅಂತಂದ್ಬಿಟ್ಟು ಹೇಳ್ತಾರೆ. ಮಾಡ್ಕೊಟ್ಮೇಲೆ ತಿನ್ನತನ ತಿಂದ್ಬಿಟ್ಟು ಆಮೇಲೆ ಹೇಳ್ತಾರೆ, ನಿಮ್ಮ ಅತ್ತೆ ಮಾಡಿದಷ್ಟು ಚೆನ್ನಾಗಿಲ್ಲ ಕಣಮ್ಮ ರಾಣಿ ಅಂತಂದ್ಬಿಟ್ಟು. ಲೇ ರಾಣಿ, ಅವ್ವ ಬಂದ ನೋಡವ್ವ. ಏನ್ರಿ ನಿಮ್ಮವ್ವ ಬಂದ್ರೆ ಏನು ಮಾಡ್ತಾರೆ? ಏ ಹಿಂದೆ ನೋಡು ಅವ್ವ ಅವ್ವ. ಏನ್ರಿ ಅವ್ವ ಅವ್ವ ಅಂತಿದ್ರ? ನಿಮ್ಮವ್ವ ನನ್ನ ತಲೆ ಮೇಲೆ ಕುತ್ಕೊಂಡು ಭರತನಾಟ್ಯ ಆಡ್ತಾ ಇದ್ರ ಗೊತ್ತಾ? ಅದ್ರ ಜೊತೆ ನಿಮ್ಮಪ್ಪ ಕೂಡ, ಅವರು ಕೂಡ ಭರತನಾಟ್ಯ ಆಡ್ತಾ ಇದ್ರ, ತನನಾನ ತನನಾನ ಅಂತಂದ್ಬಿಟ್ಟು.
रुको जरा, सबर करो, बोला धक्का मुक्की नहीं करने का, आराम से लेने का। हाँ।
ಲೇ ರಾಣಿ ತಿರುಗಿ ನೋಡು, ನಮ್ಮವ್ವ ದುರ್ಗವ್ವಾಗ್ಬಿಟ್ಟಾಳ. ಏನ್ರಿ ನಿಮ್ಮವ್ವ? ಅದು ಅತ್ತೆ, ತಪ್ಪಾಯ್ತು ತಪ್ಪಾಯ್ತು.
ಹೌದಾ ರಾಣಿ, ನಿನ್ನ ತಲೆ ಮೇಲೆ ನಾವು ಭರತನಾಟ್ಯ ಮಾಡ್ತಾ ಇದ್ದೀವಾ? ಬಾ ಇಲ್ಲಿ ಮಾಡ್ತೇವಿ. ಭರತನಾಟ್ಯ ಮಾಡೋದು ಹೆಂಗಂತ ನಾನು ನಿಂಗೆ ತೋರಿಸ್ತೀನಿ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।
ಅದು ಅತ್ತೆ, ಸಾರಿ ಸಾರಿ.